ಈ ವಿಡಿಯೋದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಅತಿಥಿ ಶಿಕ್ಷಕರು ಮತ್ತು ನೇ ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನೋಡೋಣ. ಜೊತೆಗೆ ಇನ್ನೂ ಅನೇಕ ಸ್ಕೂಲ್ಗಳಲ್ಲಿ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಶಾಲಾವಾರು ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ಕೂಡ ನೋಡೋಣ. ಎಲ್ಲವನ್ನ ಡೀಪ್ ಆಗಿ ನೋಡ್ತಾ ಹೋಗೋಣ. Let's begin our video. ನಿಮಗೆಲ್ಲ ಗೊತ್ತಿರುವಂತೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಹದಿನಾರು ಸಾವಿರದ ಐದುನೂರು ರೂಪಾಯಿ ಇದೆ. ಸೊ ಈಗ ನಿಮ್ಗೆ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಉಪನಿರ್ದೇಶಕರ ಕಾರ್ಯಾಲಯ, ಸಮಾಜ ಕಲ್ಯಾಣ ಇಲಾಖೆ, ವಿಜಯಪುರ. ವಿಜಯಪುರದ ಬಹಳ ಜನ ಕೇಳ್ತಾ ಇದ್ರಿ. ಸೊ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, zero eight three five two two seven six one two four ಅಂತ. ಸೊ ಇಲ್ಲಿ ಇವು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ನಡೀತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳದ್ದು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಕ್ರೈಸ್ ಅಂತ ಕೊಟ್ಟಿದ್ದಾರಲ್ವ, ಕ್ರೈಸ್ ಡೇಟೆಡ್ ಯಾವುದಿದು three six two thousand twenty five, ಅಂದರೆ ನಿನ್ನೆ ಆಗಿದೆ ಆದೇಶದ್ದು. ಅವ್ರು ಹೇಳ್ತಾರೆ ವಿಷಯ ಏನು ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವ್ಯಾಪ್ತಿಯಲ್ಲಿರುವ ವಸತಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವ ಬಗ್ಗೆ ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಬರೀ ಶಿಕ್ಷಕರಷ್ಟೇ ಅಲ್ಲ, ಉಪನ್ಯಾಸಕರು ಕೂಡ ನೇಮಕ ಮಾಡ್ಕೋತಾರೆ. ಸೊ ವೇತನ ಅಂತೂ ಗೊತ್ತಿದೆ ನಿಮಗೆ, ಗೌರವಧನ ಎಷ್ಟು ಗೊತ್ತಿದೆ, ಹದಿನಾರು ಸಾವಿರದ ಐದುನೂರು ರೂಪಾಯಿ ಶಿಕ್ಷಕರಿಗೆ, ಹದಿನೆಂಟು ಸಾವಿರದ ಮೇಲ್ಪಟ್ಟು ಉಪನ್ಯಾಸಕರಿಗೆ. ಸೊ ಇಲ್ಲಿ ನೋಡಿ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ನಿನ್ನೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸುವ ಸ್ಥಳ ಎಲ್ಲಿ ಸಲ್ಲಿಸಬೇಕು ಅಂತಂದರೆ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಕಚೇರಿ, ವಿಜಯಪುರ, ಬಿಜಾಪುರದಲ್ಲಿ ಸಲ್ಲಿಸಬೇಕು, ಸಮಾಜ ಕಲ್ಯಾಣ ಇಲಾಖೆ. ಹಾಗಾದರೆ ಯಾವ್ಯಾವ ಹುದ್ದೆಗಳು ಖಾಲಿ ಇದಾವೆ ಅಂತಂದರೆ ಕನ್ನಡ ಕನ್ನಡ, ಇಂಗ್ಲೀಷು, ಹಿಂದಿ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ ಉಪನ್ಯಾಸಕರು, ರಸಾಯನಶಾಸ್ತ್ರ, ಕೆಮಿಸ್ಟ್ರಿ ಉಪನ್ಯಾಸಕರು, ಇವೆಲ್ಲ ಹುದ್ದೆಗಳು ಖಾಲಿ ಅದಾವ ನೋಡ್ರಿ. ಅವ್ರೇನು ಹೇಳ್ತಾರೆ ಅಂತಂದರೆ, ಆಸಕ್ತಿಯುಳ್ಳ ಅಭ್ಯರ್ಥಿಗಳು ತಮ್ಮ ಅಗತ್ಯ ದಾಖಲೆಗಳೊಂದಿಗೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ, ಅಂದರೆ ಇದೇ ತಿಂಗಳ ಹದಿಮೂರನೇ ತಾರೀಕು ಒಳಗಾಗಿ ಕಚೇರಿ ಸಮಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳನ್ನು ಸಂದರ್ಶನದ ಮೂಲಕ ಆಯ್ಕೆ ಮಾಡಿಕೊಳ್ಳಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಆಯಾ ವಸತಿ ಶಾಲೆಯ ಪ್ರಾಂಶುಪಾಲರನ್ನು ಅಥವಾ ಕಚೇರಿಯನ್ನು ಸಂಪರ್ಕಿಸಲು ತಿಳಿಸಲಾಗಿದೆ. ಈ ರೀತಿ ಒಂದು ಆದೇಶ ಬಂದಿದೆ. ಸೊ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಹತ್ತಿರದ ಸೋಷಿಯಲ್ ವೆಲ್ಫೇರ್ ಅಂಡರ್, ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಅಂಡರ್ ನಡೀತಕ್ಕಂಥ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ ನಡೀತಕ್ಕಂಥ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಭೇಟಿ ಕೊಟ್ಟು ಅಲ್ಲಿ ಮಾಹಿತಿಯನ್ನು ಪಡ್ಕೋಬಹುದು. ಜೊತೆಗೆ ನಿಮಗೆ ಸೋಷಿಯಲ್ ವೆಲ್ಫೇರ್ ಏನು ಕಲ್ಯಾಣ ಸಮಾಜ ಕಲ್ಯಾಣಕ್ಕೆ ಹತ್ತಿರ ಆಗ್ತಿತ್ತಂದ್ರೆ ಅಲ್ಲಿ ಹೋಗಿ ಡೈರೆಕ್ಟಾಗಿ ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಇದು ಸೈನ್ ಕೂಡ ಮಾಡಿದ್ದಾರೆ. ಸೊ ಎಲ್ಲ ಪ್ರಮುಖ ಕನ್ನಡ ದಿನಪತ್ರಿಕೆ ಪ್ರಕಟಿಸಲು ಕೋರಲಾಗಿದೆ ಅಂತ ಹೇಳಿದ್ದಾರೆ ನೋಡಿ, ಹೌದಾ? ಸೊ ಆದಷ್ಟು ಎಲ್ಲರೂ ಅರ್ಜಿಯನ್ನು ಹಾಕಿ, ಹೌದಾ? ಆಲ್ಮೋಸ್ಟ್ ಎಂಟು ಹುದ್ದೆಗಳು, ಎಲ್ಲ ಎಂಟಲ್ಲ ಅಂದರೆ ಎಷ್ಟೆಷ್ಟು ಜಾಸ್ತಿ ಇರ್ತವೆ ಖಾಲಿ. ಸೊ ಸೀರಿಯಲ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮೊಬೈಲ್ ನಂಬರ್ ಕೂಡ ಇದೆ ನೋಡಿ, ಹೇಳಿದೆ ನಿಮಗೆ, zero eight three five two two seven six one two four. ನೀವು ಶಾಲೆಗೆ ಹೋಗಿರೋ ಅರ್ಜಿ ಸಲ್ಲಿಸ್ಬೋದು, ಅಥವಾ ನಿಮ್ಮ ಹತ್ತಿರದ ಮೊರಾರ್ಜಿ ಕಾಲೇಜ್ಗೆ ಹೋಗಿ ಸಲ್ಲಿಸ್ಬೋದು, ಅಥವಾ ಸಮಾಜ ಕಲ್ಯಾಣ ಇಲಾಖೆ ಹೋಗಿ ಕೂಡ ಸಲ್ಲಿಸ್ಬೋದು. ಸೊ ಕೊನೆಯ ದಿನಾಂಕ ಇದೇ ತಿಂಗಳು ಹದಿಮೂರನೇ ತಾರೀಕು. ಇನ್ನು ಮುಂದಿನ ಒಂದು ಸುದ್ದಿಗೆ ಹೋಗೋಣ. ದಾವಣಗೆರೆ ಅರೆಕಾಲಿಕ ಶಿಕ್ಷಕರ ಸೇವೆಗೆ ಅರ್ಜಿ ಆಹ್ವಾನ ಅಂತ ಇದೆ ನೋಡಿ, ದಾವಣಗೆರೆ. ಓಕೆ, ಸರ್ಕಾರದ ಮಿಷನ್ ವಾತ್ಸಲ್ಯ ಎರಡ್ ಸಾವಿರದ ಇಪ್ಪತ್ತೆರಡರ ಯೋಜನೆ ಅಡಿ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಯಾವ್ಯಾವ ಸಬ್ಜೆಕ್ಟು ಅಂತಂದ್ರೆ ಕೊಡ್ತಾರೆ ನೋಡಿ. ವಿಜ್ಞಾನ, ಗಣಿತ, ದೈಹಿಕ, ಯೋಗ, ಸಂಗೀತ, ಕ್ರಾಫ್ಟ್, ಭಾಳ ಜನ ಕೇಳ್ತಾ ಇದ್ದಾರೆ ಕ್ರಾಫ್ಟ್ ಟೀಚರ್ಸು, ಹೌದಾ? ಇವೆಲ್ಲ ಹುದ್ದೆಗಳನ್ನ ಕರೆದಿದ್ದಾರೆ. ಮತ್ತು ಪಾಠ ಹೇಳುವ ಅರೆಕಾಲಿಕ ಶಿಕ್ಷಕರ ಸೇವೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ವಿಜ್ಞಾನ, ಗಣಿತ ಮತ್ತು ಪಾಠ ಹೇಳುವ ಅರೆಕಾಲಿಕ ಶಿಕ್ಷಕರ ವಿಷಯದಲ್ಲಿ ತಲಾ ಎರಡು ಹುದ್ದೆಗಳಿದ್ದು, ಎಷ್ಟು ಎರಡು ಹುದ್ದೆ ಅದಾವ. B S C B Ed ಮತ್ತು ದೈಹಿಕ ಯೋಗ ವಿಷಯದಲ್ಲಿ ಎರಡು ಹುದ್ದೆಗಳಿಗೆ ಸಿ ಪಿ ಎಡ್ ಆಗಿರಬೇಕು ಅಂತ ಹೇಳ್ತಾರೆ, ಅಥವಾ B P Ed, C P Ed, B P Ed ಅಂತ ಹೇಳಿದ್ದಾರೆ ನೋಡಿ. ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಇನ್ನು ಸಂಗೀತ ಮತ್ತು ಕ್ರಾಫ್ಟ್ ವಿಷಯದಲ್ಲಿ ಏನಾಗುತ್ತೆ ಅಂತಂದರೆ ಡಿಪ್ಲೊಮಾ ಸಂಗೀತ, ಕ್ರಾಫ್ಟ್ ಮತ್ತು ಕಲೆಯಲ್ಲೇ ಪದವಿಯನ್ನು ಪಡೆದಿರಬೇಕು. ಸಂಗೀತ ಮತ್ತು ಕ್ರಾಫ್ಟ್ ಕೊಟ್ಟಿದ್ದಾರೆ. ಅಲ್ಲದೆ ಮೇಲ್ಕಂಡ ಹುದ್ದೆಗಳಿಗೆ ಒಂದು ವರ್ಷದ ಅನುಭವ ಹೊಂದಿರಬೇಕು ಅಂತ ಹೇಳಿದ್ದಾರೆ. ಇಪ್ಪತ್ತೈದರಿಂದ ಐವತ್ತೈದು ವರ್ಷದ ಒಳಗಿರಬೇಕು. ಇಪ್ಪತ್ತೈದು ಮಿನಿಮಮ್ ಇಪ್ಪತ್ತೈದು ವರ್ಷ, ಐವತ್ತೈದು ವರ್ಷದ ಒಳಗಿರಬೇಕು ಅಂತ ಹೇಳಿದ್ದಾರೆ. ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಬಾಲಕಿಯರ ಸರ್ಕಾರಿ ಬಾಲ ಮಂದಿರ ಸಂಸ್ಥೆಗಳಿಗೆ ಕಡ್ಡಾಯವಾಗಿ ಮಹಿಳಾ ಅಭ್ಯರ್ಥಿಗಳು ಇದೇ ಜೂನ್ ಇಪ್ಪತ್ತರ ಸಂಜೆ ಐದು ಮೂವತ್ತರ ಒಳಗೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮಕ್ಕಳ ರಕ್ಷಣಾ ಅಧಿಕಾರಿಗಳ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿ ದಾವಣಗೆರೆಯಲ್ಲಿದ್ದು. ಅಪೂರ್ಣ ಮತ್ತು ವಿಳಂಬವಾಗಿ ಸಲ್ಲಿಸುವ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದೆಂದು ಪ್ರಕಟಣೆಯಲ್ಲಿ ಹೇಳಲಾಗಿದೆ ಅಂತ ಹೇಳಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸಲ್ಲಿಸಿ. ಸೊ ಇನ್ನೊಂದು ಸುದ್ದಿ ಇದೆ, ಗಣಿತ ವಿಜ್ಞಾನ ಬೋಧನೆ ಗಣಿತ ವಿಜ್ಞಾನ ಬೋಧನೆಗೆ ಹತ್ತೊಂಬತ್ತು ಸಾವಿರ ಶಿಕ್ಷಕರ ಕೊರತೆ ಅಂತ ಒಂದಿದೆ. ಹತ್ತೊಂಬತ್ತು ಸಾವಿರ ಅಂತ ಹೇಳಿದ್ದಾರೆ. ಸೊ ಗಣಿತ ಮತ್ತು ವಿಜ್ಞಾನ ಅಂತ ಹೇಳಿದ್ದಾರೆ. ಸೊ ಟೋಟಲ್ ಎಷ್ಟು ಹೇಳಿದ್ದಾರೆ ಅಂತಂದ್ರೆ ಅಲ್ಲಿ ಹತ್ತೊಂಬತ್ತು ಸಾವಿರದ ಎಪ್ಪತ್ತೆರಡು ಹುದ್ದೆ ಕೊರತೆ ಇದಾವೆ ಅಂತ ಹೇಳ್ತಾರೆ ಗಣಿತ ಮತ್ತು ವಿಜ್ಞಾನದಲ್ಲಿ. ಸೊ ನೀವೆಲ್ಲ ಗೊತ್ತಿದೆ ನಿಮಗೆ, ಐವತ್ತು ಸಾವಿರ ಶಿಕ್ಷಕರ ಹುದ್ದೆ ಖಾಲಿ ಇದೆ ಅಂತ ಹೇಳಿದ್ದಾರೆ. ಐವತ್ತು ಸಾವಿರದ ಅರವತ್ತೇಳು ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಇನ್ನು ಪ್ರೌಢಶಾಲೆಯಲ್ಲಿ ಮೂವತ್ತೆರಡು ಸಾವಿರದ ಆರುನೂರ ಹತ್ತು ಭರ್ತಿಯಾಗಿದ್ದರೆ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತಾರು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಹೇಳಿದ್ದಾರೆ. ಗಣಿತ ಮತ್ತು ವಿಜ್ಞಾನ ಅಂತ ಹೇಳಿದ್ದಾರೆ. ಸೊ ಒಂದರಿಂದ ಐದನೇ ತರಗತಿ ಗಣಿತ ಬೋಧಿಸಲು ಎಂಟು ಸಾವಿರದ ನಾಲ್ಕುನೂರ ಐವತ್ತೆರಡು ಗಣಿತ ಮತ್ತು ಗಣಿತ ಬೋಧಿಸಲು ಇಷ್ಟು ಹುದ್ದೆ ಖಾಲಿ ಇದಾವೆ ಅಂತ ಹೇಳ್ತಾರೆ. ಆರರಿಂದ ಎಂಟನೇ ತರಗತಿಗೆ ಏಳು ಸಾವಿರದ ಎಂಟುನೂರ ಏಳು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಕೊರತೆ ಇದೆ ಅಂತ ಹೇಳ್ತಾರೆ. ಆರರಿಂದ ಎಂಟನೇ ತರಗತಿ ಬೋಧಿಸಬೇಕಾದ್ರೆ ಏಳು ಸಾವಿರದ ಎಂಟುನೂರ ಏಳು. ಇನ್ನು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಒಂದು ಸಾವಿರದ ತೊಂಬತ್ತೆಂಟು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಅಂತ ಹೇಳಿದ್ದಾರೆ. Then ಪ್ರೌಢಶಾಲೆ ವಿಜ್ಞಾನಕ್ಕೆ ಒಂದು ಸಾವಿರದ ಎರಡುನೂರ ಇಪ್ಪತ್ತ್ಮೂರು, ಗಣಿತಕ್ಕೆ ನಾಲ್ಕುನೂರ ತೊಂಬತ್ತೆರಡು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಒಟ್ಟಿನಲ್ಲಿ ಹತ್ತೊಂಬತ್ತು ಸಾವಿರದ ಎಪ್ಪತ್ತೆರಡು ಗಣಿತ ಮತ್ತು ವಿಜ್ಞಾನ ಅದಾವ ಅಂತ ಹೇಳ್ತಾರೆ. ಸೊ ಯಾವಾಗ ನೇಮಕಾತಿ ಎಲ್ಲ ಕೊಟ್ಟಿದ್ದಾರೆ. ಸೊ ಈಗಾಗಲೇ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸೊ ಕೊರತೆ ಎಲ್ಲಿ ಅಧಿಕ ಅಂತ ನೋಡಿದಾಗ ನೋಡ್ರಿ, ಅಧಿಕ ಕೊರತೆ ಎಲ್ಲಿದೆ ಅಂತಂದ್ರೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಗಣಿತ ರಾಯಚೂರು ನಾಲ್ಕುನೂರ ಐವತ್ತು, ಬೆಳಗಾವಿ ಚಿಕ್ಕೋಡಿ ನಾಲ್ಕುನೂರ ಮೂವತ್ತ್ನಾಲ್ಕು, ಮೈಸೂರು ಮುನ್ನೂರ ತೊಂಬತ್ನಾಲ್ಕು. ಇನ್ನು ಜಿ ಪಿ ಟಿ ವಿಜ್ಞಾನದಲ್ಲಿ ರಾಯಚೂರು ನೂರ ಇಪ್ಪತ್ತೊಂಬತ್ತು, ಕಲಬುರಗಿ ತೊಂಬತ್ತೆಂಟು, ಯಾದಗಿರಿ ತೊಂಬತ್ತೆರಡು ಪ್ರಾಥಮಿಕ ಶಾಲಾ ಶಿಕ್ಷಕರು ಎಷ್ಟು ಇನ್ನು ಪ್ರಾಥಮಿಕ ಶಾಲಾ ಶಿಕ್ಷಕರು ರಾಯಚೂರು ಹದಿಮೂರು ನೂರ ನಲವತ್ತೊಂದು, ಯಾದಗಿರಿ ಒಂಬೈನೂರ ನಲವತ್ತೊಂಬತ್ತು, ಬೆಳಗಾವಿ ಚಿಕ್ಕೋಡಿ ಏಳುನೂರ ಮೂರು. ಇನ್ನು ಗೃಹ ರಕ್ಷಕ ದಳ ಹುದ್ದೆಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಹತ್ತೊಂಬತ್ತರಿಂದ ನಲವತ್ತೈದು ವರ್ಷದೊಳಗಿನ ಅಂತ ಹೇಳಿದ್ದಾರೆ. ಎಸ್ ಎಸ್ ಎಲ್ ಸಿ ಉತ್ತೀರ್ಣ ಅಂತ ಹೇಳಿದ್ದಾರೆ, ಅಥವಾ ಅದಕ್ಕಿಂತ ಮೇಲ್ಪಟ್ಟ ವಿದ್ಯಾರ್ಥಿ ಪುರುಷ ಮತ್ತು ಮಹಿಳೆ ಅಂತ ಇಬ್ಬರು ಹೇಳಿದ್ದಾರೆ. ಜೂನ್ ಹದಿನಾಲ್ಕು ಕೊನೆಯ ದಿನ ಅಂತ ಹೇಳಿದ್ದಾರೆ. ಸೊ ಜಿಲ್ಲಾ ಅಗ್ನಿಶಾಮಕ ಕಚೇರಿ ಜಿಲ್ಲಾ ಗೃಹ ರಕ್ಷಕ ದಳ ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. Zero eight two zero two five double three six five zero ಅಂತ ಹೇಳಿದ್ದಾರೆ. ಅಥವಾ ತಾಲೂಕು ಘಟಕಾಧಿಕಾರಿ ಘಟಕಾಧಿಕಾರಿ ಕಚೇರಿಯನ್ನು ಸಂಪರ್ಕಿಸಬಹುದು ಅಂತ ಹೇಳಿದ್ದಾರೆ. ಇದೊಂದು. ಇನ್ನೊಂದು ನೋಡೋಣ. ಓಕೆ, ಇನ್ನು ವಿದ್ಯಾನಿಧಿ ಸಂಸ್ಥೆ ಅಂತಿದೆ, Lake View High School, Ganesha Nagar, Renuka Colony, Vijayapura. ಇಲ್ಲಿ ಟೀಚರ್ಸ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ ವಿಜಯಪುರದಲ್ಲಿ. English M A B Ed ಎರಡು ಹುದ್ದೆ, ಕನ್ನಡ ಎಮ್ ಎ ಅಥವಾ ಬಿ ಎ ಬಿ ಎಡ್ ಎರಡು, ಮ್ಯಾಥಮೆಟಿಕ್ಸು ಸೇಮ್ ಎರಡು, ಸೈನ್ಸ್ ಎರಡು, ಕಂಪ್ಯೂಟರ್ ಟೀಚರ್ ಕೂಡ ಕೇಳಿದ್ದಾರೆ ನೋಡಿ ಎರಡು, ಅಕೌಂಟೆಂಟು ಎರಡು, ಬಿ ಕಾಮ್ ಅಥವಾ ಎಮ್ ಕಾಮ್ ಅಂತ ಹೇಳಿದ್ದಾರೆ. Salary is based on experience, demo class ಅಂತ ಹೇಳಿದ್ದಾರೆ. ಇಂಟರ್ವ್ಯೂ ಒಂಬತ್ತರಿಂದ ಒಂದು ಗಂಟೆ ತನಕ, ಮಂಡೇ ಟು ಫ್ರೈಡೇ. ಹೌದಾ? ನೀವು ರೆಸ್ಯೂಮನ್ನು ವಾಟ್ಸಪ್ ಮೂಲಕ ಕಳಿಸ್ಬೋದು. ಇಲ್ಲಿ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ, ಡಿಸ್ಪ್ಲೇ ಆಗ್ತಾ ಇದ್ದಾರೆ, ನೋಡ್ಬೋದು. ಇದಕ್ಕೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಇನ್ನು ಬೇಕಾಗಿದ್ದಾರೆ ಕೊಟ್ಟಿದ್ದಾರೆ ಬಾಗಲಕೋಟೆ, ವಿಜಯಪುರ, ಬೆಳಗಾವಿ ಜಿಲ್ಲೆಯಲ್ಲಿ ಕೆಲಸ ಮಾಡೋ ಮಹಿಳೆಯರು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. S L C, P U C, any degree pass or fail, ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ಅಂತ ಹೇಳಿದ್ದಾರೆ. ಸೊ ಇದು ಎಲ್ಲಿದೆ ಅಂತಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಗ್ರಾಮೀಣ ಸೇವಾಭಿವೃದ್ಧಿ ಸಂಸ್ಥೆ, ಜಮಖಂಡಿ, ಜಿಲ್ಲೆ ಬಾಗಲಕೋಟ ಅಂತ ಹೇಳಿದ್ದಾರೆ. ಇದಿರೋದು ಬಾಗಲಕೋಟ, ವಿಜಯಪುರ, ಬೆಳಗಾವಿ ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇನ್ನೊಂದು ವೆರಿ ಅರ್ಜೆಂಟ್ ಅಂತ ಇದೊಂದು ನೋಡಿದೆ. ಸೊ ಏನು ಅಂತಂದರೆ ಇದು ಅನುದಾನಿತ ಶಾಲೆ, ಇದು ಅನುದಾನಿತ ಶಾಲೆ. Wanted English teach permanent post ಅಂತ ಹೇಳಿದ್ದಾರೆ.
Permanent post in high school Mudalgi ಅಂತ ಹೇಳಿದೆ ನೋಡಿ. ಮೂಡಲಗಿ ಬ್ಲಾಕು, ಚಿಕ್ಕೋಡಿ ಡಿವಿಷನ್, ಮೂಡಲಗಿ ಅಂತ ಹೇಳಿದ್ದಾರೆ. ಎಸ್ ಸಿ ಕ್ಯಾಟಗರಿ ಖಾಲಿ ಇದೆ ಅಂತ reservation. Interested candidates may contact ಅಂತ ಹೇಳಿದ್ದಾರೆ. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ, double nine six four three five eight double three eight. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಅನುದಾನಿತ ಶಾಲೆ ಇದು. ಸೊ ಪೋಸ್ಟ್ ಪರ್ಮನೆಂಟ್ ಪೋಸ್ಟ್ ಇದೆ. ಸೊ ಎಸ್ ಸಿ ರಿಸರ್ವೇಷನು ಮೂಡಲಗಿ ಮೂಡಲಗಿಯಲ್ಲಿದೆ. ಯಾರಾದರೂ ನಿಯರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ಇನ್ನು ಪಂಡಿತ್ ನೆಹರು ಪ್ರೌಢಶಾಲೆ ಶಿರಗುಪ್ಪಿ ಅಂತ ಹೇಳಿದ್ದಾರೆ, ಪಂಡ್ ಹುಬ್ಳಿ ಜಿಲ್ಲೆ ಧಾರವಾಡ. ಸೊ ಇಲ್ಲಿ ಏನು ಅಂತ ಕೇಳಿದರೆ ಸಹ ಶಿಕ್ಷಕ ಯಾವ್ಯಾವ ಅಂತಂದರೆ ಶಿರಗುಪ್ಪಿ ತಾಲೂಕು ಹುಬ್ಳಿ ಜಿಲ್ಲೆ ಧಾರವಾಡ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸಹ ಶಿಕ್ಷಕ ತಾತ್ಕಾಲಿಕ ಹುದ್ದೆಗೆ ಆಂಗ್ಲ ಭಾಷೆ, ವಿಜ್ಞಾನ, ಗಣಿತ, ಕಂಪ್ಯೂಟರ್ ಖಾಲಿ ಇದೆ. ಮತ್ತು ಬಿ ಎ ಬಿ ಎಡ್ ಅಥವಾ ಬಿ ಎಸ್ ಬಿ ಎಡ್ ಆಗಿರಬೇಕು ಅಂತ ಹೇಳಿದ್ದಾರೆ. ಸೊ ಶಿಪಾಯಿ ಹುದ್ದೆ ಕೊಡುವ ಖಾಲಿ ಇದೆ, ಟೆಂತ್ ಪಾಸ್ ಅಂತ ಹೇಳಿದ್ದಾರೆ. ತಮ್ಮ ಮೂಲ ದಾಖಲೆಗಳೊಂದಿಗೆ ದಿನಾಂಕ ಹನ್ನೆರಡನೇ ತಾರೀಕು, ಇದೇ ತಿಂಗಳ ಹನ್ನೆರಡನೇ ತಾರೀಕು ನೀವು ಬೆಳಗ್ಗೆ ಹನ್ನೊಂದು ಗಂಟೆಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಸಂದರ್ಶನಕ್ಕೆ ಹಾಜರಿರಲು ಕೋರಲಾಗಿದೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸಹಿ ಕೂಡ ಮಾಡಿದ್ದಾರೆ. ಚೇರ್ಮನ್ನರು ಶ್ರೀ ಗುರುಪಾದೇಶ್ವರ ಶಿಕ್ಷಣ ಸಂಸ್ಥೆ, ಶಿರಗುಪ್ಪಿ, ತಾಲೂಕು ಹುಬ್ಬಳ್ಳಿ ಅಂತ ಹೇಳಿದ್ದಾರೆ. ಇನ್ನು ಅಜೀಂ ಪ್ರೇಮ್ಜಿ ಅಂತೂ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಒಳ್ಳೆ ಫೌಂಡೇಶನ್ ಇದು. ಸೊ ಇಲ್ಲಿ ಅವ್ರೇನು ಹೇಳಿದ್ದಾರೆ ಅಂತಂದ್ರೆ ಪ್ರೀ ಯೂನಿವರ್ಸಿಟಿ ಲೆಕ್ಚರರ್ಸ್ ಅಂತ ಹೇಳಿದ್ದಾರೆ. ಸಬ್ಜೆಕ್ಟ್ ಬಂದ್ಬಿಟ್ಟು ಕೆಮಿಸ್ಟ್ರಿ ಇದೆ, mathematics, history, economics, sociology, political science, English ಎಲ್ಲ ಇದಾವೆ. ಎಲಿಜಿಬಿಲಿಟಿ ಅಂತ ಹೇಳಿದ್ದಾರೆ post graduation and regular subject B Ed ಅಂತ ಹೇಳಿದ್ದಾರೆ. ಆಮೇಲೆ ನರ್ಸರಿ ಟೀಚರ್ಸ್ ಕೂಡ ಕರೆದಿದ್ದಾರೆ ನೋಡಿ. ನರ್ಸರಿ ಟೀಚರ್ಸ್ ಬಂದ್ಬಿಟ್ಟು ಏನು ನರ್ಸರಿ ಟೀಚರ್ಸ್ಗೆ ಗ್ರ್ಯಾಜುಯೇಷನ್ ಅದು ಎನ್ ಟಿ ಟಿ ಮುಗಿದಿರ್ಬೇಕು ಅಂತ ಹೇಳಿದ್ದಾರೆ. ಎಲ್ಲ ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. Ability to teach in English with knowledge of Kannada ಅಂತ ಹೇಳಿದ್ದಾರೆ. ಆಮೇಲೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಅಥವಾ ನೀವು ಇಲ್ಲಿ ಒಂದು ಸ್ಕ್ಯಾನರ್ ಕೊಟ್ಟಾರೆ ನೋಡಿ, ಇದು ಸ್ಕ್ಯಾನ್ ಮಾಡಿ ಕೂಡ ಮಾಹಿತಿಯನ್ನು ಪಡ್ಕೋಬಹುದು. ಆಮೇಲೆ ಇಲ್ಲಿ ನಿಮಗೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ. ಸೊ ಇದನ್ನು ಕೂಡ ನೀವು ಅಪ್ಲೈ ಮಾಡಲಿಕ್ಕೆ, ಅರ್ಜಿ ಅಪ್ಲೈ ಮಾಡಲಿಕ್ಕೆ ಇಲ್ಲಿ ನಿಮಗೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಇದು ಇಲ್ಲಿದೊಂದು ಇದನ್ನು ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅರ್ಜಿಯನ್ನು ಅಪ್ಲೈ ಮಾಡ್ಬೋದು. ಇನ್ನೊಂದು ಕೊಪ್ಪಳ ತಾಲೂಕಿನಲ್ಲಿ ನೀವು ಈಗ ಪ್ರಾಥಮಿಕ ಶಾಲಾ ಶಿಕ್ಷಕರು, ಹೌದಾ? ಈ ಕೊಪ್ಪಳ ತಾಲೂಕಿನಲ್ಲಿ ಅತಿಥಿ ಶಿಕ್ಷಕರು ಎಲ್ಲೆಲ್ಲಿ ಖಾಲಿ ಅದಾವ ಶಾಲಾ ವೈಸು, ಹೌದಾ, ಸ್ಕೂಲ್ ವೈಸ್ ಎಲ್ಲೆಲ್ಲಿ ನೋಡ್ಬೋದು ಅಂತಂದರೆ ಕೊಪ್ಪಳ, ಹೌದಾ? ಸೊ ಇಲ್ಲಿ ನೋಡಿ, ಗೌರ್ಮೆಂಟ್ ಮಾಡೆಲ್ ಹೈಯರ್ ಪ್ರೈಮರಿ ಇಲ್ಲಿ ಒಂದು ಖಾಲಿ ಇದೆ. ಸೊ ಟೋಟಲ್ ಲಿಸ್ಟೇ ಇದೆ. ಇಡೀ ಕೊಪ್ಪಳ ತಾಲೂಕಿನ ಎಷ್ಟು ಸ್ಕೂಲ್ ಬರ್ತಲ್ಲ, ಎಲ್ಲೆಲ್ಲಿ ಖಾಲಿ ಇದಾವೆ, ಯಾವ ಸಬ್ಜೆಕ್ಟ್ ಖಾಲಿ ಇದೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ತಾ ಹೋಗ್ಬೋದು. ಸೊ ಸುಮಾರು ಒಂದು ಆರು ಪೇಜ್ ಇದೆ ಇದು. ಸೊ ಇದನ್ನು ಕೂಡ ಲಿಂಕ್ ಬೇಕಾದ್ರೆ ನಿಮಗೆ ಹಾಕಿರ್ತೀನಿ, ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಸೊ ಇಡೀ ಕೊಪ್ಪಳ ತಾಲೂಕಿನಾಗ ಎಲ್ಲೆಲ್ಲಿ ಖಾಲಿ ಇದಾವೆ ಅಂತ ಕೊಟ್ಟಿದ್ದಾರೆ. ಸೊ ನೀವು ಮಾಹಿತಿ ತೊಗೊಂಡು ಏನು ಮಾಡ್ಬೋದು, ಅಪ್ಲೈನ ಮಾಡ್ಬೋದು. ಸೊ ಸುಮಾರು ಒಂದು ಟೂ ಹಂಡ್ರೆಡ್ ಅಬೋವ್ ಇರ್ಬೇಕು ಅನ್ಕೋತೀನಿ. ಓಕೆ, ಸೊ ಓಕೆ ಒಂದು two hundred fifty five post ಇದ್ದಾವೆ. ಅದು ಎಷ್ಟು ಅಷ್ಟು ಸ್ಕೂಲ್ಗಳಿದಾವೆ ಕೊಪ್ಪಳದಲ್ಲಿ. ಅಲ್ಲಿ ನೀವು ಯಾವ ಸಬ್ಜೆಕ್ಟ್ ಅಂತ ಇಲ್ಲಿ ಕೊಟ್ಕೋತ ಹೋಗಿದ್ದಾರೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಸೊ ನಿಮಗೆ ಯಾವ ಸ್ಕೂಲ್ ಸಮೀಪ ಆಗುತ್ತೆ ಆ ಸ್ಕೂಲನ್ನು ಅಪ್ಲೈ ಮಾಡ್ಬೋದು. ಸೊ ಇಷ್ಟು ಇವತ್ತಿನ ಒಂದು ವಿಷಯದ ಬಗ್ಗೆ ಮಾತಾಡಿದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.